Over intact, and the selected students from the school could be
One minute.
Okay, okay, आपका बैच में था रमा सागर, आपका हाँ हाँ। ಸಾವಿರದ ಆರನೇ ಇಸ್ವಿ ಸರ್.
ಯಾಕೆ ನಮ್ಮ ಮೈಸೂರಿಗೆ ಒಂದು ಒಳ್ಳೆ ಹೆಸರು, ನಮ್ಮ ಮೈಸೂರಿಗೆ ಒಂದು ಒಳ್ಳೆ ಹೆಸರು.
ಹೌದು. ಹಾಂ, ಹೌದು ಸರ್. ಟೂ ತೌಸಂಡ್ ಸಿಕ್ಸಿಂದನೂ ಆಲ್ಮೋಸ್ಟ್ ಮೈಸೂರು ಡಾಮಿನೇಟ್ ಮಾಡಿರೋದೇ ಮಹಾಬೋಧಿ ಸ್ಕೂಲ್ ಫ್ರಮ್ ಸಿಕ್ಸಿಂದ. ಅವಾಗ ಅಷ್ಟೊಂದು ರೀಸೆಂಟಾಗಿ ಇದು ನಿಜ.
ದಲೈಲಾಮ.
ಫಸ್ಟಿಂದ ಇವರು ಫಸ್ಟ್ ಶುರು ಮಾಡಿದ್ರು ನಮ್ಮ ಅನುಪಮ್ ಶಂಕರ್ ಅಂತ ಅವರು.
ಡ್ರೆಸ್ಸಲ್ಲಿ ಬೇಕಾ ಸರ್? ಬೇಡ ಅಲ್ವಾ?
ಯೂನಿಫಾರ್ಮ್, ಯೂನಿಫಾರ್ಮ್, ಯೂನಿಫಾರ್ಮ್ ಇದ್ರೆ ಒಳ್ಳೇದಲ್ಲ ನಿಮ್ಮ
ಡ್ರೆಸ್ ಐತೆ. ಹಾಂ, ಅದೇ.
ಫಸ್ಟ್ ಮೇಡಮ್ ಮಾತಾಡ್ತಾರೆ.
ನಮ್ಮ ಪಿ ಹೆಣ್ಮಕ್ಳು ಜನ.
ಯಾವ್ದ್ರಲ್ಲಿ ಸರ್ಚ್ ಮಾಡ್ತಾರೆ? ಇನ್ಸ್ಟಾಗ್ರಾಮ್.
System.
Insta में, यूट्यूब में.
Brahma B R A H M A B R A H.
L E T H N. ತುಂಬ ಚೆನ್ನಾಗಿರುತ್ತೆ.
Okay okay sir.
ಯಾಕಂದರೆ
ಹಾಂ.
ಆ, ಎಲ್ಲರಿಗೆ ನಮಸ್ಕಾರ. ನಾನು ಹೆಸರು ಜ್ಯೋತಿ, ನಾನು ಮಹಾಬೋಧಿ ಶಾಲೆ ಸಿ ಇ ಒ. ಮಹಾಬೋಧಿ ಆ, ಶಾಲೆ ನೈನ್ಟೀನ್ ಸೆವೆಂಟಿ ಟೂಗೆ ಸ್ಥಾಪನೆ ಮಾಡಿದ್ದು ನಮ್ಮ ಗುರುಜಿ ವೆನರೇಬಲ್ ಆಚಾರ್ಯ ಬುದ್ಧರಕ್ಷಿತ ಬಂತೇಜಿ. ಸೊ ಹಂಗೆ ಬಂದು ಇವಾಗ ಐವತ್ತು ವರ್ಷ ಆಯಿತು ಸಂಸ್ಥೆಗೆ. ಸ್ಕೂಲ್ನಲ್ಲಿ ಬರೀ ನಾರ್ಮಲ್ ಎಜುಕೇಷನ್ ಬರೀ ಇಲ್ಲ, ಬರೀ ನಾರ್ಮಲ್ ಎಜುಕೇಷನ್ ಇಲ್ಲ, ಇಲ್ಲಿ ಮೋರಲ್ ಎಜುಕೇಷನ್, ಸ್ಪೋರ್ಟ್ ಅದು ಬಿಟ್ಟು ಬೇರೆ ಒಳ್ಳೆ ಒಂದು ಕರಿಕ್ಯುಲಮ್ ಇರ್ತಾರೆ, ಮಕ್ಕಳಿಗೆ ಅನುಕೂಲ ಆಗುತ್ತೆ. ಹಂಗೆ ಐವತ್ತು ವರ್ಷನಲ್ಲಿ ಮಹಾಬೋಧಿ ಮೈಸೂರಿನಲ್ಲಿ ರಿಕಾಗ್ನೈಸ್ ಇರ್ತಾರೆ. ಮೇನ್ಲಿ ಒಂದು ಸ್ಪೋರ್ಟ್ ಸ್ಪೋರ್ಟ್ ಬರೀ ಫುಟ್ಬಾಲ್ ಇಲ್ವಾ, ಕ್ರಿಕೆಟ್ ಇಡಬೇಕು, ಕರಾಟೆ, ಆ ಥರ ಸುಮಾರು ಸ್ಪೋರ್ಟ್ಗೆ ಮಕ್ಕಳು ಡಿಸ್ಟ್ರಿಕ್ಟ್ ಲೆವೆಲ್, ನ್ಯಾಷನಲ್ ಲೆವೆಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ನಾವು ಮಕ್ಕಳು ಅಚೀವ್ ಆಯಿತು ಆಲ್ರೆಡಿ. ಸೊ ಈ ಇವಾಗ ಈ ಕಪ್ ಬಗ್ಗೆ ಮಾತಾಡಬೇಕಂದ್ರೆ, Freedom Cup Delhi Public School organise ಮಾಡ್ತಾರೆ. Fifteen year sorry ten year complete ಆಯಿತು. ಟೂ ತೌಸಂಡ್ ಫಿಫ್ಟೀನ್ಗೆ ಶುರು ಆಯಿತು, ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್. ನಮ್ಮ ಮಕ್ಕಳು ಈ ಬಿಗಿನಿಂಗ್ನಲ್ಲಿ ಎಷ್ಟು ತಯಾರಿ ಇಲ್ಲ, ಮತ್ತು ಡ್ರೆಸ್ ಇಡಬೇಕು, ಶೂ ಇಡಬೇಕು, ಸುಮ್ಮನೆ ಪಾರ್ಟಿಸಿಪೇಟ್ ಮಾಡಬೇಕೆಂದರೆ ಹೋಗಿದೆ ಎಲ್ಲ ಮಾಡಿಗೆ. ಬಟ್ ನಿಧಾನ ಮಾಡಿ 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 ಇವಾಗ ಹತ್ತು ವರ್ಷ ಎಲ್ಲ ಕ್ಲಿಯರ್ ಆಯಿತು. ನಾವು we are very happy that Mahabodhi has completed ten year of success in this tournament, and there are hundred of international school they participate for this tournament, but nobody has defeated Mahabodhi, and Mahabodhi remain undefeated uh, team in Mysore from last ten year. So that is why we are very proud to our Guruji Venerable Acharya Buddharakkhita Bhanteji to establish this school, and we are very happy that we have a wonderful team who are working for the Mahabodhi. So today we are extremely proud to say that Mahabodhi has achieved the ten year of record and make everyone proud by uh, becoming the champion for ten year in Freedom Cup in Mysuru. Thank you.
ಎಲ್ಲರಿಗೂ ನಮಸ್ಕಾರ. ಮಹಾಬೋಧಿ ಶಾಲೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಮಗೆ ನಮ್ಮ ಮಹಾಬೋಧಿ ಶಾಲೆಗೆ ಒಂದು ಸುದಿನ ಅಂತಲೇ ಹೇಳ್ಬೋದು. ಐವತ್ತು ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವಂಥ ನಮ್ಮ ಮಹಾಬೋಧಿ ಶಾಲೆ ಒಂದು ವಿಶಿಷ್ಟವಾದ ಶಾಲೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರೂ ಬರೀ ಅಕಾಡೆಮಿಕ್ಸ್ ಅಂತ ಮಾತ್ರ ನೋಡದೆ, ನಾವು ಅಕಾಡೆಮಿಕ್ ಆಗಿ, ಸ್ಪಿರಿಚುವಲ್ ಆಗಿ, ಮಾರಲ್ ಆಗಿ ವ್ಯಾಲ್ಯೂಸ್ನ ಡೆವಲಪ್ ಮಾಡ್ತಾ, ಅದೇ ಥರ ಮಕ್ಕಳಲ್ಲಿ ಕ್ರೀಡಾ ಮನೋಭಾವನೂ ಬೆಳೆಸ್ತಾ ಇದ್ದೀವಿ ಅಂತ ಹೇಳೋಕ್ಕೆ ಬಹಳ ಹೆಮ್ಮೆ ಪಡ್ತೀನಿ. ಇದಕ್ಕೆ ನಮ್ಮ ಎಲ್ಲ ಮಹಾಬೋಧಿ ಸಂಪಾದಕರಿಗೆ, ಮಹಾಬೋಧಿ ಫಾಲೋವರ್ಸ್ಗೆ ನಾನು ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮ್ಮ ಶಾಲೆದು ಇನ್ನೊಂದು ವಿಶೇಷ ಏನಂದರೆ, ಭಾರತದ ಮೂಲೆ ಮೂಲೆಗಳಿಂದನೂ ನಮ್ಮಲ್ಲಿ ಮಕ್ಕಳು ಓದೋಕ್ಕೆ ಬರ್ತಾರೆ. ಆ ಮೂಲೆ ಮೂಲೆಗಳಿಂದ ಬರೋ ಮಕ್ಕಳಿಗೆ ಅವರದೇ ಆದ ರೀತಿಯಲ್ಲಿ ವೈವಿಧ್ಯತೆಯುಳ್ಳ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೀವಿ ಅಂತ ಹೇಳೋದು ನಮ್ಮ ಒಂದು ಹಿರಿಮೆ ಅಂತ ಹೇಳ್ತೀನಿ. ಮುಖ್ಯವಾಗಿ ಮೌಲ್ಯಗಳನ್ನು ಬೆಳೆಸ್ತಾ ಮಕ್ಕಳಲ್ಲಿ ಕ್ರೀಡಾ ಮನೋಭಾವನೆಯನ್ನು ನಾವು ತುಂಬ್ತೀವಿ. ಆ ಕ್ರೀಡಾ ಮನೋಭಾವನೆ ಯಾವ ರೀತಿ ಅವರಲ್ಲಿ ಬೆಳವಣಿಗೆ ಆಗಿದೆ ಅಂತಂದರೆ, ಹತ್ತು ವರ್ಷಗಳ ಸುದೀರ್ಘ ಪಯಣದಿಂದ ನಮ್ಮ ಶಾಲೆಗೆ ಕಪ್ಪು ಬರ್ತಾ ಇದೆ. ಇದು ಒಂದು ನೀವು ನೋಡ್ತಾ ಇರ್ಬೋದು ಫ್ರೀಡಮ್ ಕಪ್ ಅಂತ, ಫುಟ್ಬಾಲ್ ಫ್ರೀಡಮ್ ಕಪ್ ಎರಡು ಸಾವಿರದ ಹದಿನೈದರಲ್ಲಿ C B S C cluster ಲೆವೆಲಲ್ಲಿ ಶುರುವಾಗಿದ್ದಂಥದ್ದು. ಆ ಶುರುವಾಗಿದ್ದ ವರ್ಷದಿಂದ ನಿನ್ನೆಗೆ ಹತ್ತು ವರ್ಷ ಆಯಿತು. ಹತ್ತು ವರ್ಷವೂ ನಮ್ಮ ಮಹಾಬೋಧಿ ಶಾಲೆನೇ ಇಪ್ಪತ್ತೈದು ಸಿ ಬಿ ಎಸ್ ಸಿ ಶಾಲೆಗಳ ಕ್ಲಸ್ಟರ್ನಲ್ಲಿ ವಿಜಯನ ಸಾಧಿಸಿ ಪ್ರತಿ ಬಾರಿನ ಕಪ್ಪು ತಗೊಂಡು ಬರ್ತಾ ಇದೆ ಅನ್ನೋದನ್ನು ಹಂಚ್ಕೊಳ್ಳೋಕ್ಕೆ ಬಹಳ ಖುಷಿಯಾಗುತ್ತೆ. ನಮ್ಮಲ್ಲಿ ಶುರು ಮಾಡಿದ್ದು ನಮ್ಮ ವಿದ್ಯಾರ್ಥಿಯಾಗಿ ನಮ್ಮ ಫಿಸಿಕಲ್ ಎಜುಕೇಷನ್ ಡೈ ಹೆಡ್ ಅತ್ತೋ ಸರ್ ಅಂತ. ಇವರನ್ನು ನೀವು ನೋಡ್ಬೋದು, ಸ್ಟೂಡೆಂಟಾಗಿ ನಮ್ಮ ಸ್ಕೂಲಲ್ಲಿ ಸೇರಿ ಈಗ ಫಿಸಿಕಲ್ ಎಜುಕೇಷನ್ ಹೆಡ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಇವರು ಶುರು ಮಾಡಿದಾಗ ಬಂದಿದ್ದಂಥ ಮೊದಲನೇ ಕಪ್ಪು. ಅದೇ ರೀತಿ ಅವ್ರ ಸ್ಟೂಡೆಂಟ ನಮ್ಮ ಫಿಸಿಕಲ್ ಎಜುಕೇಷನ್ ಟೀಚರ್ ವಿವೇಕ್ ಅಂತ, ಇವರು ಲೆಗೆಸಿನ ಕಂ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇದು ಸುಮ್ಮನೆ ಆಗೋದಿಲ್ಲ. ಕೋಚಸ್ ಎಷ್ಟು ಕಷ್ಟಪಡ್ತಾರೆ, ಮ್ಯಾನೇಜ್ಮೆಂಟ್ ಎಷ್ಟು ಸಪೋರ್ಟ್ ಮಾಡುತ್ತೆ. ಆ ಮ್ಯಾನೇಜ್ಮೆಂಟ್ ಸಪೋರ್ಟಿಂದ, ಕೋಚಸ್ ಸಪೋರ್ಟಿಂದ ವಿದ್ಯಾರ್ಥಿಗಳು ಬೇರೆ ಬೇರೆ ಪ್ರದೇಶಗಳಿಂದ ಬಂದು ಅವರಲ್ಲಿ ಒಗ್ಗಟ್ಟು ಬೆಳೆಸಿ, ಆ ಒಗ್ಗಟ್ಟಿದ್ರೆ ಮಾತ್ರ ಫುಟ್ಬಾಲ್ ಕಪ್ಪನ್ನು ಹತ್ತು ವರ್ಷ ತರೋದಕ್ಕೆ ಆಗುತ್ತೆ. ಎಲ್ಲೂ ಇನ್ಫ್ಲೂಯೆನ್ಸ್ ಇಲ್ಲ, ಯಾರಿಗೂ ಗೊತ್ತಿಲ್ಲ, ಯಾವುದೂ ಮಾರ್ಕೆಟಿಂಗ್ ಮಾಡಿಲ್ಲ. ನಮ್ಮ ಮಕ್ಕಳು ಹತ್ತು ವರ್ಷದಿಂದ ತಮ್ಮ ಸತತ ಪ್ರಯತ್ನದಿಂದ ಹತ್ತು ವರ್ಷನೂ ಯಾರಿಗೂ ಕೊಡದೆ ಪ್ರತಿಯೊಂದು ಆಟದಲ್ಲೂ ತಮ್ಮ ಹಿರಿಮೆ ಗರಿಮೆಯನ್ನು ಮೆರೆದಿದ್ದಾರೆ. ಅದಕ್ಕೆ ನಾವು ನಮ್ಮ ಮಕ್ಕಳ ಪರವಾಗಿ ಎಲ್ಲರಿಗೆ, ಆರ್ಗನೈಸರ್ಸ್ಗೆ ವಂದನೆ ತಿಳಿಸ್ತಾ, ತುಂಬ ಬಹಳ ಚೆನ್ನಾಗಿ ನಮಗೆ ಪ್ರೋತ್ಸಾಹ ಕೊಟ್ಟಿತ್ತಾ ಕೊಡ್ತಾ ಇರೋ ನಮ್ಮ ಮ್ಯಾನೇಜ್ಮೆಂಟ್ಗೆ ವಂದನೆ ತಿಳಿಸ್ತಾ, ಪೋಷಕರು ಇದೇ ಥರ ಎಲ್ಲ ಮಕ್ಕಳಲ್ಲಿ ಕ್ರೀಡಾ ಮನೋಭಾವನ ಬೆಳೆಸಿ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು. ನನ್ನ ಹೆಸರು ಅನ್ನಪೂರ್ಣ ಅಂತ, ಮಹಾಬೋಧಿ ಶಾಲೆಯ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ನಮಸ್ತೆ, ಆ, ಎಲ್ಲರಿಗೂ ಮಹಾಬೋಧಿ ಸ್ಕೂಲ್ಗೆ ಸ್ವಾಗತ. ನಾವು ತುಂಬ ಸಂತೋಷ, ಯಾಕೆಂದರೆ ಮಕ್ಕಳು ತುಂಬ ಚೆನ್ನಾಗಿ ಆಡ್ತಾರೆ ಮತ್ತು ಫುಟ್ಬಾಲ್ ಅಂದರೆ ಮಹಾಬೋಧಿಗೆ ತುಂಬ ಹೆಮ್ಮೆ. ಎಷ್ಟು ವರ್ಷದಿಂದ ನಾವು ಈ ಸ್ಕೂಲಲ್ಲಿ ಓದುವಾಗನೇ ಮಹಾಬೋಧಿ ಸ್ಕೂಲ್ ತುಂಬ ಟೂರ್ನಮೆಂಟ್ ಎಲ್ಲ ಗೆದ್ದಿದೆ. ಈಗ ಚಿಕ್ಕ ಮಕ್ಕಳು ನಮ್ಮ ಜಾಗದಲ್ಲಿ ಕೂಡಿ ಅವರು ಆಟ ಆಡ್ತಾ ಇದ್ದಾರೆ ಮತ್ತು ಟ್ರೋಫಿ ಎಲ್ಲ ಇದೇ ಸ್ಕೂಲ್ಗೆ ತಗೊಬರ್ತಾ ಇದೆ. ಅದಕ್ಕೆ ನಮಗೆ ಸಂತೋಷ and we are very happy and proud because all the support which we get from management and the tournament organizers and the parent one who encourage the students to take part in all the sport, uh, sports and every uh, co-curricular activity, because uh, studies is just a part and then these things uh, helps and makes a child better person. ತುಂಬ ಸಂತೋಷ and thank you everyone. ಎಲ್ಲರಿಗೂ ತುಂಬ ಧನ್ಯವಾದ. ಆ, ನಮಗೆ ತುಂಬ ಸಂತೋಷ ಸರ್, ಯಾಕೆಂದರೆ ಆ ಟೈಮಲ್ಲಿ ಹೆಂಗೆ ಆಡ್ತಾ ಇದ್ದಾರೆ ಅದಕ್ಕಿಂತ ಇನ್ನೂ ಚೆನ್ನಾಗಿ ಮತ್ತು ಸ್ಕಿಲ್ಸ್ ಎಲ್ಲ ಟ್ಯಾಕ್ಟಿಸ್ ಎಲ್ಲ ಹೇಳ್ಕೊಬೋದು. ಯಾಕೆಂದರೆ ಏನು ನಾವು ನಮ್ಮ ಕೋಚೆಲ್ಲ ನಮಗೆ ಹೇಳ್ಕೊಟ್ಟಿದ್ದಾರೆ, ಅದಕ್ಕಿಂತ ಜಾಸ್ತಿ ಈಗ ಸೋಷಲ್ ಮೀಡಿಯಾ ಎಲ್ಲ ಇದೆ. ನಾವು ಬೇರೆ ಥರ ಸ್ಕಿಲ್ಸ್ ಮತ್ತು ಟ್ಯಾಕ್ಟಿಸ್ ಎಲ್ಲ ವಾಚ್ ಮಾಡಿ ಇವ್ರಿಗೆ ಮಕ್ಕಳೆಲ್ಲರಿಗೆ ಹೇಳ್ಕೊಬೋದು. ಅದೇ ಈಗ ಜನ್ರೇಷನ್ಗೆ ತುಂಬ ಅಡ್ವಾಂಟೇಜ್. ಯಾಕೆಂದರೆ ಎಲ್ಲ ಥರ ಎಕ್ವಿಪ್ಮೆಂಟ್ಸ್ ಮತ್ತು ಫೆಸಿಲಿಟೀಸ್ ಎಲ್ಲ ಇದ್ದಾರೆ. ಅದಕ್ಕೆ ಮತ್ತು ನಾವು ಹೆಂಗೆ ಆಟ ಆಡ್ತಾಯಿದ್ರು ಇದ್ದೀವಿ, ಅದೇ ಥರ ಇವರು ಕಿಂತ ನಮಗಿಂತ ಜಾಸ್ತಿ ಸ್ಕಿಲ್ಸ್ ಎಲ್ಲ ಡೆವಲಪ್ ಮಾಡಿದ್ದಾರೆ. ಅದು ತುಂಬ ಖುಷಿ ಮತ್ತು ಹೆಮ್ಮೆ ನಮಗೆ ಸರ್. ನಮ್ಮ ಹೆಸರು ಲುತನ್ ಟ್ಯಾಶಿ ಅತ್ತೋ ಅಂತ ಸರ್. ಫಿಸಿಕಲ್ ಎಜುಕೇಷನ್ ಟೀಚರ್, ಮಹಾಬೋಧಿ ಸ್ಕೂಲಲ್ಲೇ sir.
As a captain, I feel very proud because winning a, winning a cup for Mahabodhi School is very proud, proud, and I uh, and I and I keep motivating the teammates. Even uh, in the at the final, there was many crowd, crowd, and we were little nervous, but still we tried to manage to win. And we hope, we hope this uh, spirit and this this uh, cup give an inspiration for all the students in this Mahabodhi School, and always we we try to move uh, forward at the top. Thank you. And my name is Sonam Dorje from tenth standard, and I'm studying in Mahabodhi School. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿವೇಕ್ ಅಂತ, ಫಿಡಿ ಫಿಸಿಕಲ್ ಎಜುಕೇಷನ್ ಟೀಚರಾಗಿ ವರ್ಕ್ ಮಾಡ್ತಿದ್ದೇನೆ ಮಹಾಬೋಧಿಯಲ್ಲಿ. ನಾನು ಇದೇ ಸ್ಕೂಲಲ್ಲಿ ಓದಿ, ಎಲ್ ಕೆ ಜಿಯಿಂದ ಸಹ ಓದಿ ಇದೇ ಸ್ಕೂಲಲ್ಲಿ ನಾನು ಎಜುಕೇಷನ್ ಮುಗಿಸಿ ಈಗ ನಾನು ಇದರಲ್ಲಿ ಫಿಸಿಕಲ್ ಎಜುಕೇಷನ್ ಆಗಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಎರಡು ಸಾವಿರದ ಹದಿನೈದಲ್ಲಿ ಫ್ರೀಡಮ್ ಕಪ್ ಅಂತ ಒಂದು ಟೂರ್ನಮೆಂಟ್ ಶುರುವಾಗಿತ್ತು. ಅದೇ ಒಂದು ಎರಡು ಸಾವಿರದ ಹದಿನೈದಲ್ಲಿ ನಮ್ಮದೇ ಒಂದು ಫಸ್ಟ್ ಬ್ಯಾಚು ಟೂರ್ನಮೆಂಟ್ಸ್ ಸ್ಟಾರ್ಟ್ ಆಗ ನಾವಲ್ಲಿ ರಿಪ್ರೆಸೆಂಟ್ ಮಾಡಿದ್ವಿ. ಸೊ ಆ ಲೆಗೆಸಿ ಟೂರ್ನ ಎರಡು ಸಾವಿರದ ಹದಿನೈದಿಂದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರವರೆಗೂ ಕಂಟಿನ್ಯೂಸ್ ಆಗಿ ಯಾರಿಗೂ ಕೊಡದೆ, ಯಾರು ಬೇರೆ ಸ್ಕೂಲವ್ರಿಗೂ ಬಿಡದೆ ನಾವೇ ಗೆದ್ಕೊ ಬರ್ತಾ ಇದ್ದೀವಿ. ಸೊ ನಮ್ಮ ಏನು ಲೆಗೆಸಿ ನಾವು ಪಾಸ್ ಮಾಡಿದ್ದೀವಿ, ಅದೇ ಲೆಗೆಸಿ ನಮ್ಮ ಜೂನಿಯರ್ಸ್ ಅವರು ಪಾಸ್ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಮತ್ತು ಇನ್ನೊಂದು ನಾನು ತುಂಬ thanks ಹೇಳಕ್ಕೆ ಪಡ್ತೀನಿ ಅಂದರೆ ನಮ್ಮ ಕೋಚಸ್ ಲುತಾನ್ ಡಶಿ ಅತ್ತು ಸರ್. ಯಾಕೆಂದರೆ ಅವ್ರು ನನ್ನ ಸ್ಟ್ರೆಂತ್ ನೋಡಿ ಮೆಲ್ಲಿಗಿಂದ ನನ್ನ ಬ್ಯಾಕ್ ಬೋನಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾಯಿದ್ದಾರೆ. ಸೊ ಅವ್ರಿಗೂ ತುಂಬ ನಮ್ಮ ಧನ್ಯವಾದ.